Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಸಂಬಂಧಪಟ್ಟಂತೆ ಈ ತಾತ್ಕಾಲಿಕ ಅಂಕಪಟ್ಟಿ ಮತ್ತು ಅಂತಿಮ ಫಲಿತಾಂಶ ಯಾವಾಗ ಎಂಬುದನ್ನು ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಇಲ್ಲಿ ನಾವು ವಿಡಿಯೋಗೆ ಹೋಗೋದಕ್ಕಿಂತ ಮೊದಲು K SET two thousand twenty ಫೈವ್ಗೆ ಮತ್ತು ಯು ಜಿ ಸಿ ನೆಟ್ಗೆ ನೀವು ಏನಾದರೂ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ Global Online Kannada ವತಿಯಿಂದ ನಾವು ಕ್ರಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಅಪ್ಟಿಟ್ಯೂಡ್ ಈ ಒಂದು ಪೇಪರ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಎಲ್ಲ ಎಂಟೈರ್ ಸಿಲೆಬಸ್ ಮೇಲೆ ಐವತ್ತಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೊ ಕಂಪ್ಲೀಟ್ ನೋಟ್ಸನ್ನು ಕೊಡ್ತಾ ಇದ್ದೀವಿ. ಜೊತೆಗೆ five thousand plus M C Qs P D F ಅನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ಏನಿದೆ ನಿಮಗೆ ಕಂಪ್ಲೀಟ್ ಆಗಿ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗೋದ್ರಿಂದ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. ಸೊ ಇದರಿಂದ ನೀವು ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದು ಕೆ ಸೆಟನ್ನು ಕ್ವಾಲಿಫೈ ಆಗ್ಬೋದು. ಸೊ ಇವಾಗಲೇ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆದರೆ ನಿಮಗೆ ಪ್ರಿಪ್ರೇಷನ್ ಮಾಡಲು ಸುಮಾರು ಒಂದು ವರ್ಷದ ಕಾಲಾವಕಾಶ ಸಿಗ್ತಾ ಇದೆ. ಅಂದರೆ ಮುಂದಿನ kset ಕರೆಯುವವರೆಗೂ ಕೂಡ ನಿಮಗೆ ಟೈಮ್ ಇರ್ತದೆ. ಸೊ ಹೀಗಾಗಿ ಈ ಎಲ್ಲ ಮಟೀರಿಯಲ್ ನೀವು ಇನ್ ಡೀಟೇಲ್ ಆಗಿ ಫಾಲೋ ಅಪ್ ಮಾಡ್ಬೋದು. ಈ ಒಂದು ಕೋರ್ಸ್ನ ಫೀಸ್ ಬಂದುಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಸೊ ಬಟ್ ಇದು ಈ ಒಂದು ಕೋರ್ಸನ್ನು ನಾವು ಡಿಸ್ಕೌಂಟ್ನಲ್ಲಿ ಕೇವಲ ನಿಮಗೆ ಟೂ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಸೊ ಯಾರೆಲ್ಲ ಈ ಒಂದು ಕೋರ್ಸನ್ನು ಜಾಯಿನ್ ಆಗಲು ಬಯಸ್ತೀರಾ, ಈ ಒಂದು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಈ ಒಂದು ಸ್ಟೋರ್ನಲ್ಲಿ ನೀವು kset ಪೇಪರ್ ಒನ್ ಅಂತ ಸರ್ಚ್ ಮಾಡಿದರೆ ಸಾಕು, ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಈ ಒಂದು ಇಲ್ಲಿ ಎಲ್ಲ ಮಟೀರಿಯಲ್ ನೋಡ್ಕೊಳ್ಬೋದು. ಕೆಲವೊಂದು ಫ್ರೀಯಾಗಿ ಕೂಡ ಇರ್ತವೆ. ಈ ಮಟೀರಿಯಲ್ ಕಡೆ ನೀವು ಡೆಮೋಗಾಗಿ ನೋಡಿಕೊಂಡು ನಂತರ ಈ ಒಂದು ಕೋರ್ಸನ್ನು ಆ್ಯಪ್ನಿಂದಾನೇ ಜಾಯಿನ್ ಆಗ್ಬೋದು. ನಂತರ kset ಮತ್ತು U G C NET paper two ರಿವಿಷನ್ಗಾಗಿ ನಾವು ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೊಡ್ತಾ ಇದ್ದೀವಿ ಈ ಎಲ್ಲ ವಿಷಯಗಳ ಮೇಲೆ. ಸೊ ನೀವೇನಾದರೂ ಜಾಯಿನ್ ಆಗಲು ಬಯಸಿದರೆ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಫ್ರೆಂಡ್ಸ್, ಇವಾಗ kset two thousand twenty ಫೋರ್ಗೆ ಸಂಬಂಧಪಟ್ಟಂತೆ ಈ ಒಂದು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡನ್ನು ರಿಲೀಸ್ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು. ಆದರೆ ನೆನಪಿಡಬೇಕು, ಈ ಒಂದು ತಾತ್ಕಾಲಿಕ ಅಂಕಪಟ್ಟಿ ಏನಿದೆ, ಈ ಒಂದು ಅಂಕಪಟ್ಟಿಯಲ್ಲಿ ನಿಮಗೆ ಆ ಪೇಪರ್ ಒನ್ ಆಗಿರ್ಬೋದು ಮತ್ತು ಪೇಪರ್ ಟು ಎರಡರದ್ದು ಕೂಡ ಪಡೆದ ಒಟ್ಟು ಅಂಕಗಳನ್ನು ತೋರಿಸಲಾಗುತ್ತೆ. ಮತ್ತು ಇನ್ ಡಿಟೇಲ್ ಆಗಿ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ, ಸರಿ ಉತ್ತರ ಯಾವುದು ಮತ್ತು ನೀವು ಯಾವುದನ್ನು ಮಾರ್ಕ್ ಮಾಡಿದ್ದೀರಾ, ಸೊ ಎಲ್ಲ ಡೀಟೇಲ್ಸನ್ನು ನಿಮಗೆ ಈ ಒಂದು ತಾತ್ಕಾಲಿಕ ಅಂಕಪಟ್ಟಿಯಲ್ಲಿ ತೋರಿಸ್ತಿ ತೋರಿಸ್ತಾ ಇದೆ. ಸೊ ಈ ಒಂದು ತಾತ್ಕಾಲಿಕ ಅಂಕಪಟ್ಟಿಯನ್ನು ನೀವು ಕೆ ಎ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಪ್ರೊವಿಷನಲ್ kset result ಅಂತ ಒಂದು ಲಿಂಕ್ ಇರುತ್ತೆ. ಆ ಲಿಂಕ್ನ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಸರಿಯಾದ ಒಂದು ಅಪ್ಲಿಕೇಶನ್ ನಂಬರನ್ನು ಹಾಕಿ, ಡೇಟ್ ಆಫ್ ಬರ್ತನ್ನು ಹಾಕಿ ಸಬ್ಮಿಟ್ ಮಾಡಿ ನೀವು ಒಂದು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡನ್ನು ನೋಡ್ಕೊಳ್ಬೋದು. ಆದರೆ ನೆನಪಿಡಬೇಕು, ಇದು ಫೈನಲ್ ರಿಸಲ್ಟ್ ಅಲ್ಲ. ಸೊ ಇಲ್ಲಿ ಈ ಒಂದು ಇದರಲ್ಲಿ ನಿಮಗೆ ಕೇವಲ ನಿಮ್ಮ ಅಂಕಗಳೆಷ್ಟು, ಯಾವ ಪ್ರಶ್ನೆಗೆ ಯಾವ ಒಂದು ಉತ್ತರವನ್ನು ನೀವು ಮಾರ್ಕ್ ಮಾಡಿದ್ದೀರಾ, ಸೊ ಈ ಎಲ್ಲ ಡೀಟೇಲ್ಸನ್ನು ನಿಮಗೆ ಇಲ್ಲಿ ಇದು ತೋರಿಸ್ತಾ ಇದೆ.
ಸೊ ಇದಾದ ನಂತರ ಇಲ್ಲಿ ತಾತ್ಕಾಲಿಕವಾದ ಒಂದು ಸ್ಕೋರ್ ಪಟ್ಟಿಯನ್ನು ಕೂಡ ಅವರು ರಿಲೀಸ್ ಮಾಡಿದ್ದಾರೆ. ಈ ಒಂದು ಸ್ಕೋರ್ ಪಟ್ಟಿಯನ್ನು ಕೂಡ ನೀವು ಕೆ ಎ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇದರಲ್ಲಿ ನಿಮ್ಮ ನಂಬರ್ ಎಷ್ಟಿದೆ ಎಂಬುದನ್ನು ನೀವು ನೋಡ್ಕೊಳ್ಬೋದು. ಸೊ ನನ್ನ ಪ್ರಕಾರ ಯಾರೆಲ್ಲ ಈ ಒಂದು ರ್ಯಾಂಕ್ನ ಹಂಡ್ರೆಡ್ ಒಳಗಡೆ ಇರ್ತೀರಾ ಎಲ್ಲರೂ ಕೂಡ kset qualify ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ನಿಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಯಾವಾಗ ಈ ಒಂದು ಕಟ್ ಆಫನ್ನು ರಿಲೀಸ್ ಮಾಡ್ತಾರೆ, ಸೊ ಆವಾಗ ನಿಮಗೆ ಇದು ಗೊತ್ತಾಗ್ತಾ ಇದೆ. ಸೊ ಅಲ್ಲಿ ತನಕ ನೀವು ಕೇವಲ ನಿಮ್ಮ ಒಟ್ಟು ಅಂಕಗಳನ್ನ ನೋಡ್ಕೊಳ್ಬೋದು, ನೀವು ಮಾರ್ಕ್ ಮಾಡಿದ ಉತ್ತರಗಳನ್ನೆಲ್ಲ ನೋಡ್ಕೊಳ್ಬೋದು. ಸೊ ಹಾಗಾಗಿ ಹಾಗಾದರೆ ಈ kset two thousand twenty ಫೋರ್ಗೆ ಸಂಬಂಧಪಟ್ಟಂತೆ ಈ ಕಟಾಪನ್ನು ಯಾವಾಗ ಕೊಡ್ತಾರೆ ಅಂತ ನಾವು ನೋಡಬೇಕಂದ್ರೆ, ಕಳೆದ ವರ್ಷ ನಡೆದ ಈ ಒಂದು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ನಡೆದ kset two thousand twenty ತ್ರೀಗೆ ಸಂಬಂಧಪಟ್ಟಂತೆ ಸೊ ಈ ಒಂದು kset ತಾತ್ಕಾಲಿಕ ಸ್ಕೋರ್ ಪಟ್ಟಿಯನ್ನು ಎರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಿಲೀಸ್ ಮಾಡಿದ್ರು. ಸೊ ಇದಾದ ನಂತರ ತಾತ್ಕಾಲಿಕ ಫಲಿತಾಂಶ ಪಟ್ಟಿಯನ್ನು ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಿಲೀಸ್ ಮಾಡಿದ್ರು. ಅಂತಂದರೆ ಸುಮಾರು ಒಂದು ಇಪ್ಪತ್ತಾರು ದಿನಗಳ ಟೈಮನ್ನು ತೆಗೆದುಕೊಂಡಿದ್ದರು. ಸೊ ಆದರೆ ಈ ಸಾರಿ ಏನಿದೆ, ಈ ಕೆಸೆಟ್ನ ಒಂದು ರಿಸಲ್ಟ್ ಪ್ರಿಪ್ರೇಷನ್ ಪ್ರೋಸೆಸ್ ತುಂಬಾ ಫಾಸ್ಟ್ ಇದೆ. ಸೊ ಕಳೆದ ಬಾರಿಯಿಂದ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದನೂ ಕೂಡ ಕೆ ಎದವರು ಈ ಒಂದು ಎಕ್ಸಾಮ್ನ ನಡೆಸ್ಕೊಂಡು ಬರ್ತಾ ಇದೆ. ಬ ಮೊದಲು ಮೈಸೂರು ಯೂನಿವರ್ಸಿಟಿಯವರು ನಡೆಸ್ತಾ ಇದ್ರು. ಬಟ್ ಮೈಸೂರು ಯೂನಿವರ್ಸಿಟಿಗೆ ಸಂಬಂಧಿಸಿದ್ರೆ ಈ ಒಂದು ಕೆ ಎನ ಪ್ರೋಸೆಸ್ ಏನಿದೆ ತುಂಬಾ ಫಾಸ್ಟ್ ಇದೆ. ಕಳೆದ ಬಾರಿನೂ ಕೂಡ ಅಷ್ಟು ಮೊದಲಿನಷ್ಟು ಸಮಯವನ್ನು ಈ ಕೆ ಎದವರು ತೆಗೆದುಕೊಂಡಿರಲಿಲ್ಲ, ಬೇಗನೆ ರಿಸಲ್ಟನ್ನು ನೀಡಿದರು. ಆದರೆ ಈ ಸರಿ ಅಂತೂ ಕಳೆದ ವರ್ಷಕ್ಕಿಂತ ತುಂಬಾ ಫಾಸ್ಟಾಗಿ ರಿಸಲ್ಟ್ ಪ್ರಿಪ್ರೇಷನ್ ನಡೆದಿದೆ ಅಂತ ಹೇಳ್ಬೋದು. ಯಾಕಂದರೆ ಪರೀಕ್ಷಾದ ಎರಡೇ ದಿನದಲ್ಲಿ ಈ ಒಂದು ಪ್ರೊವಿಷನಲ್ ಆನ್ಸರ್ ಕೀಯನ್ನು ನೀಡಿದರು, ಮತ್ತೆ ಒಂದು ಹದಿನೈದು ದಿನದಲ್ಲಿ ಆ ಈ ಒಂದು ಅಂತಿಮ ಆನ್ಸರ್ ಪರಿಷ್ಕೃತ ಆನ್ಸರ್ ಕೀಗಳನ್ನು ನೀಡಿದರು. ಸೊ ಹೀಗಾಗಿ ಮತ್ತೆ ಇವಾಗ ಅಂತಿಮ ಆನ್ಸರ್ ಕೀಗಳನ್ನು ನೀಡಿದ್ದಾರೆ. ಮತ್ತು ತಾತ್ಕಾಲಿಕ ಸ್ಕೋರ್ ಪಟ್ಟಿಯನ್ನು ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಿಲೀಸ್ ಮಾಡಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು kset ಫಲಿತಾಂಶ ಪಟ್ಟಿ ಅಂದರೆ ಈ ಕಟಾಪನ್ನು ರಿಲೀಸ್ ಮಾಡ್ತಾರೆ. ಸೊ ಈ ಒಂದು ಕಟಾಪ್ ರಿಲೀಸ್ ಆದ ನಂತರ ನಿಮಗೊಂದು ಫೈನಲ್ ರಿಸಲ್ಟ್ ಕೂಡ ಸಿಗ್ತಾ ಇದೆ. ಸೊ ಒಂದ್ಸರಿ ಕಟಾಪ್ ರಿಲೀಸ್ ಆದರೆ ನೀವು ನಿಮ್ಮ ಅಂಕಗಳನ್ನು ಇಲ್ಲಿ ನೋಡ್ಕೊಳ್ಬೋದು, ಮತ್ತು ಫೈನಲ್ ರಿಸಲ್ಟ್ ಶೀಟ್ ಕೂಡ ನೀವು ಕೆ ಎ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ನೆನಪಿರಬೇಕು. ಸೊ ಇದು ಈಗ ಬಿಟ್ಟಿರುವ ಈ ಒಂದು ತಾತ್ಕಾಲಿಕ ಸ್ಕೋರ್ ಪಟ್ಟಿಯ ಆಧಾರದ ಮೇಲೆ ನಮಗೆ ರಿಸಲ್ಟ್ ಗೊತ್ತಾಗಲ್ಲ. ಸೊ ಕೇವಲ ನಾವು ಊಹೆಯನ್ನು ಮಾಡ್ಬೋದು. ಉದಾಹರಣೆಗೆ ಯಾವ ರೀತಿ ಅಂತಂದರೆ, ನಮ್ಮ ರ್ಯಾಂಕ್ ಏನಾದರೂ ಹಂಡ್ರೆಡ್ ಒಳಗಡೆ ಇದ್ದರೆ ನಾವು ಕ್ವಾಲಿಫೈ ಆಗ್ಬೋದು, ಆಗೋ ಚಾನ್ಸಸ್ ಜಾಸ್ತಿ ಅಂತ ಈ ರೀತಿ ಊಹೆ ಮಾಡ್ಬೋದು ಹೊರತು ಅದೇ ಒಂದು ಅಂತಿಮವಾದ ರಿಸಲ್ಟ್ ನಮಗೆ ಈ ತಾತ್ಕಾಲಿಕ ಸ್ಕೋರ್ ಪಟ್ಟಿಯಿಂದ ಸಿಗ್ತಾ ಇಲ್ಲ. ಸೊ ಅದೇ ಈ ತಾತ್ಕಾಲಿಕ ಫಲಿತಾಂಶ ಪಟ್ಟಿಯಲ್ಲಿ ನೀವು ಕೇವಲ ನಿಮ್ಮ ಪೇಪರ್ ಒನ್ನಲ್ಲಿ ಮತ್ತು ಪಡೆದ ಒಟ್ಟು ಅಂಕಗಳು, ಪೇಪರ್ ಟೂನಲ್ಲಿ ಪಡೆದ ಒಟ್ಟು ಅಂಕಗಳನ್ನು ನೀವು ನೋಡ್ಕೊಳ್ಬೋದು. ಸೊ ಅದೇ ರೀತಿ ಇಲ್ಲಿ ಟೋಟಲ್ ಮಾರ್ಕ್ಸ್ನಲ್ಲಿ ಕೌಂಟಿಂಗ್ನಲ್ಲಿ ಏನಾದರೂ ಮಿಸ್ಟೇಕ್ಸ್ ಅದು ಆಗಿದ್ದರೆ ನೀವು ಮತ್ತೆ ಆಕ್ಷೇಪಣೆಯನ್ನು ಕೂಡ ಸಲ್ಲಿಸ್ಬೋದು. ಸೊ ಇಲ್ಲಿ ನಂತರ ಅದಕ್ಕೆ ನೈನ್ಟೀನ್ ತನಕ ಟೈಮ್ ಕೂಡ ಕೊಟ್ಟಿದ್ದಾರೆ. ಸೊ ಈ ಒಂದು ಟೈಮ್ನ ಒಳಗಡೆ ನೀವು ಅಕ್ಷ ಯಾವುದೇ ನಿಮ್ಮ ಆಕ್ಷೇಪಣೆಗಳನ್ನು ಸ್ವೀಕರಿಸ್ತಾರೆ. ನಂತರ ಇದಾದ ನಂತರ ಈ ಒಂದು ಫೈನ್ ತಾತ್ ಫೈಲ್ ಫೈನಲ್ ರಿಸಲ್ಟನ್ನು ಕೂಡ ಅವರು ರಿಲೀಸ್ ಮಾಡ್ತಾರೆ, ಕಟ್ ಆಫನ್ನು ಕೂಡ ನಿಮಗೆ ಕೊಡ್ತಾರೆ. ಸೊ ಈ ರೀತಿಯಾಗಿ ಒಂದು ಕೆ ಸೆಟ್ನ ಪ್ರೊಸೆಸ್ ಇರುತ್ತೆ. ಸೊ ಸುಮಾರು ಇನ್ನೊಂದು ಇಪ್ಪತ್ತು ದಿನಗಳಾದರೂ ನಾವು ವೇಟ್ ಮಾಡಬೇಕು. ಸೊ ಆದರೆ ಈ ಕೆ ಸೆಟ್ನ ಒಂದು ಕೆ ಇಂದ K set result preparation ತುಂಬಾ ಫಾಸ್ಟ್ ಇರೋದ್ರಿಂದ ನನ್ನ ಪ್ರಕಾರ ಇನ್ನೇನು ಒಂದು ಹತ್ತು ದಿನಗಳ ಅವಧಿಯ ಒಳಗಡೆನೆ ಕಟ್ ಆಫನ್ನು ರಿಲೀಸ್ ಮಾಡ್ತಾರೆ. ಸೊ ನಂತರ ಫೈನಲ್ ರಿಸಲ್ಟ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಯಾರೆಲ್ಲ ಒಂದು ಇದು K SET two thousand twenty four ರಿಸಲ್ಟ್ಗಾಗಿ cut ಆಫ್ಗಾಗಿ wait ಮಾಡ್ತಾ ಇದ್ದೀರಾ, ಸೊ ಎಲ್ರಿಗೂ ಕೂಡ ಆಲ್ the best. ಅದೇ ರೀತಿ ನಾವು ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ತಲುಪಬೇಕಂದ್ರೆ ನೀವು Global Online Kannada ಅಂತ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ಕೋರ್ಸ್ಗಾಗಿ ನೀವು ಈ ಒಂದು ನಮ್ಮ ಕೋರ್ಸನ್ನು ಕೂಡ ಜಾಯ್ನ್ ಆಗ್ಬೋದು. ಅದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. Yes, I wish all the best to all. Thank you.